ಆದ ಕಾರಣ ಸ್ವಲ್ಪ ಫೇಸ್ ಡಲ್ ಆಗಿದೆ. ಸಾರಿ, ನನಗೆ ವಾಯ್ಸ್ ಕೂಡ ಇಲ್ಲ. ಆ್ಯಡ್ಸೆನ್ಸ್ ಕಡೆಯಿಂದ ಒಂದು ಇಂಪಾರ್ಟೆಂಟ್ ಕೋಡ್ ಬಂದಿದೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ AKHILESH U SHETTY. ವಿಷಯ ಏನಪ್ಪ ಅಂದರೆ, ವಿಷಯ ನಾನು ನೆಕ್ಸ್ಟ್ ಹೇಳ್ತೀನಿ. ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಷಯ ಏನಪ್ಪ ಅಂದರೆ, ನಾನಿವತ್ತು ತುಂಬ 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 ಖುಷಿಯಾಗಿದ್ದೀನಿ. ಏನಪ್ಪ ಅಂದರೆ, ನಮಗೆ Google Adsense ಕಡೆಯಿಂದ ಒಂದು ಇಂಪಾರ್ಟೆಂಟ್ ಕೋಡ್ ಬಂದಿದೆ. ಇಂಪಾರ್ಟೆಂಟ್, ವೆರಿ ವೆರಿ ಯೂಟ್ಯೂಬರ್ ಆಗಲಿಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಕೋಡ್ ಇದು. ಈ ಕೋಡ್ ವೆರಿ ವೆರಿ ಇಂಪಾರ್ಟೆಂಟ್. ಈ ಕೋಡ್ Google Adsense ಕಡೆಯಿಂದ ಬರುತ್ತೆ ಅಲ್ವಾ, ಈ ಕೋಡ್ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆ ಅಂದರೆ ನಮಗೆ ಯೂಟ್ಯೂಬರ್ ಆಗಲಿಕ್ಕೆ ಮೊದಲನೇದಾಗಿ ನಮಗೆ ಬರುವಂಥ ಕೋಡ್ ಇಂಪಾರ್ಟೆಂಟ್, ಪರ್ಸನಲ್ ಆಗಿ ಬರುವಂಥ ಕೋಡ್ ಯಾವುದಪ್ಪ ಅಂದರೆ Google Adsense ಕಡೆಯಿಂದ. ನಿಮಗೆ ಅನಿಸಿರ್ಬೋದು, ಓ ಇವನ್ ತಮ್ಮನೇಲಿ ನೋಡುವಾಗ ಓ ಇವನಿಗೆ ಪೇಮೆಂಟ್ ಬಂದಿರುತ್ತೆ ಅಂತ. ಖಂಡಿತವಾಗಿ ನನಗೆ ಪೇಮೆಂಟ್ ಬರಲಿಲ್ಲ. ಪೇಮೆಂಟ್ ಬರೋಕ್ಕೆ ಮುಂಚೆ ಇವರ ಆ್ಯಡ್ಸೆನ್ಸ್ ಕಡೆಯಿಂದ ಒಂದು ಪಿನ್ ಕೋಡ್ ಬರಲೇಬೇಕು. ಪಿನ್ ಕೋಡ್ ಬರಲೇಬೇಕು. ಈ ಪಿನ್ ಕೋಡ್ ಬಂದರೆ ಮಾತ್ರ ನಮಗೆ ಪೇಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಯಾರಿಗೆಲ್ಲ ಬಂದಿದೆ ಅಂತ ಕಮೆಂಟ್ ಮಾಡಿ. ಈ ಕೋಡನ್ನು ನಿಮಗೆ ಓಪನ್ ಮಾಡಲಿಕ್ಕೆ ಆಗುತ್ತೆ. ಆದರೆ ನೋಡಿ, ಆದರೆ ಈ ಕೋಡನ್ನು ನಿಮಗೆ ತೋರಿಸುವಂತಿಲ್ಲ. ಇದು ನನ್ನ ಪರ್ಸನಲ್ ಆಗಿ ಬರುವಂಥ ಕೋಡು, ಪಿನ್ ಕೋಡು. ಹಾಗೆ ಎಸ್ ಗೈಸ್, ಇನ್ನು ಮುಂದೆ ನಿಮಗೆ ಕೋಡನ್ನು ನಾವು ಗೂಗಲಿಗೆ ಹೋಗಿ Google Adsense ಅಂತ ಇರುತ್ತೆ, ಅದಕ್ಕೆ ಹೋಗಿ Google AdSenseಲ್ಲಿ ವೆರಿಫೈ ಅಂತ ಇರುತ್ತೆ. ಆ ವೆರಿಫೈಗೆ ಅಲ್ಲಿ ಪಿನ್ ಕೋಡ್ ಅಂತ ಇರುತ್ತೆ, ಪಿನ್ ಅಂತ. ಇದರಲ್ಲಿ ಒಂದು 6 ಕೋಡ್ ಇರುತ್ತೆ. ಆ ಕೋಡನ್ನು ಅಪ್ಲೈ ಮಾಡಬೇಕು. ಆಗ ನಿಮ್ಮ ಯೂಟ್ಯೂಬನ್ನು ಒಂದು 24 ಅವರ್ಸ್ ಚೆಕ್ ಆಗುತ್ತೆ. ಚೆಕ್ ಆಗಿ ನಿಮಗೆ ಒಂದು ವೆರಿಫೈ ಆಗುತ್ತೆ. ನೆಕ್ಸ್ಟ್ ನಿಮಗೆ $100 ಮಾಡಲಿಕ್ಕೆ ಇರುತ್ತೆ. $100 ಆದಮೇಲೆ ನಿಮಗೆ ಪೇಮೆಂಟ್ ಸಿಗುತ್ತೆ. ಆದಮೇಲೆ ಬ್ಯಾಂಕ್ ಅಕೌಂಟ್ ಎಲ್ಲ ಹಾಕಲಿಕ್ಕೆ ಇರುತ್ತೆ. ನಂದೀಗ ಇಷ್ಟೇ ಆದದ್ದು. ಸೊ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಹಾಗೆ ಯಾರೆಲ್ಲ ಯೂಟ್ಯೂಬರ್ಸ್ ನೋಡ್ತಿದ್ದೀರಿ, ದಯವಿಟ್ಟು ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ಕೋಡ್ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಫೇಸ್ ಎಲ್ಲ ಸ್ವಲ್ಪ ಡಲ್ ಆಗಿದೆ. ಯಾಕಪ್ಪ ಅಂದರೆ ಇನ್ನೊಂದು ಕಾರ್ಯಕ್ರಮ ಇತ್ತು. ಹಾಗೆ ಇವತ್ತು ಬರುವಾಗ ನನಗೆ 10 ಅವರಿಗೆ ಬಂದಿದ್ದೇನೆ. ಹಾಗೆ ಒಂದು ದೈವದ ಕೋಲ ಎಲ್ಲ ಇತ್ತು. ಆ ಕಾರಣದಿಂದಾಗಿ ನನ್ನ ಫೇಸ್ ಸ್ವಲ್ಪ ಡಲ್ ಆಗಿದೆ, ನಿದ್ದೆಲ್ಲ ಇಲ್ಲ. ಹಾಗೆ ನಿಮಗೆ ಅತಿ ವೇಗವಾಗಿ ವಿಡಿಯೋ ಹಾಕಬೇಕಂತ ನಿಲ್ಲಿಸಿದೆ. ಬ್ಯುಸಿ ಇದ್ದ ಕಾರಣ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸಾರಿ. ಇದೇ ಥರ ಸಪೋರ್ಟ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you. Bye bye.